ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಅಜಯ್. ಇವತ್ತು ನಮ್ಮ ಫಿಶ್ ಟ್ಯಾಂಕ್ ಗ್ಲಾಸ್ ಹೊಡೆದಾಯ್ತು, ಹಂಗಾಗಿ ಇದ್ದ ಫಿಶ್ಗಳನ್ನ ವಾಪಸ್ ಕೊಟ್ಬಿಟ್ಟು ಚಿಕ್ಕ ಪಾಟಲ್ಲಿ ಒಂದು ಚಿಕ್ಕ ಗಪ್ಪಿ ಫಿಶ್ಗಳು ತೊಗೊಂಡೋಗೋಣ ಅಂತ ಬಂದಿದ್ದು. ಇಲ್ಲಿ ಬಂದು ನೋಡಿದ್ರೆ ಅಣ್ಣ ಟ್ರೇಸ್ ಎಲ್ಲ ಕ್ಲೀನ್ ಮಾಡ್ತಿದ್ರು. ಇಲ್ಲಿ ಲವ್ ಬರ್ಡ್ಸ್ ಇದೆ, ಎಲ್ಲ ಥರ ಬರ್ಡ್ಸ್ ಇದೆ. ನಿಮಗೆ ಪ್ಯಾರೋಟ್ ಬೇಕಂದರೆ ಪ್ಯಾರೋಟ್ ಇದೆ. ನಿಮಗೆ ಯಾವ ಪ ಯಾವ ಬರ್ಡ್ಸ್ ಬೇಕಂದರೆ ಅದನ್ನ ತಂದು ತರಿಸ್ಬಿಟ್ಟು ಕೊಡ್ತಾರೆ ನಿಮ್ಗೆ ಇಂಥದ್ದು ಬೇಕು ಅಂದರೆ. ಇಲ್ಲಿ ನೋಡಿದರೆ ಮಾನ್ಸ್ಟರ್ ಟ್ಯಾಂಕ್ ಇದೆ, ಮುಂದ್ಗಡೆ ಎರಡು ಮೂರು ಇದೆ. ಇದರಲ್ಲೆಲ್ಲ ಕಲರ್ ಕಲರ್ ಫಿಶ್ಗಳಿದೆ. ಮತ್ತು ಕೆಳಗಡೆ ಬೆಟಾ ಫಿಶ್ ಇದೆ. ಇಲ್ಲಿ ನಿಮಗೆ ರೇಟು ಕಡಿಮೆ ಮಾಡಿಕೊಡ್ತಾರೆ. ಆ ಥರ ಈ ಥರ ಐವತ್ತು ರೂಪಾಯಿದಿಂದ ಸಿಗುತ್ತೆ, ಇಪ್ಪತ್ತು ರೂಪಾಯಿದಿಂದ ಸಿಗುತ್ತೆ ಅಂತ ನಾನು ಹೇಳಲ್ಲ ಎಲ್ಲ ಥರ. ಇಲ್ಲಿ ಬಂದುಬಿಟ್ಟು ಗಪ್ಪಿ ಫಿಶ್ ಐವತ್ತು ರೂಪಾಯಿದು ಜೋಡಿಯಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಯಾವ ಥರ ಫಿಶ್ ಬೇಕು ಅಂದರೆ ಆ ಥರ ಫಿಶ್ ಅವರು ಟ್ರೈ ಮಾಡ್ತಾರೆ ತರಿಸ್ಕೊಡೋದಕ್ಕೆ. ಇದು ಬಂದ್ಬಿಟ್ಟು ಅಮೃತಹಳ್ಳಿ ಅಮೃತಹಳ್ಳಿ ನ್ಯೂ ಏರ್ಪೋರ್ಟ್ ರೋಡು ಸಿಗ್ನಲಲ್ಲೇ ಇದೆ. ಸಿಗ್ನಲಿಂದ ಸ್ವಲ್ಪ ಒಳಗಡೆ ಬಂದರೆ, ಬ್ಯಾಟರಾಯನಪುರ ಸಿಗ್ನಲಿಂದ ಸ್ವಲ್ಪ ಒಳಗಡೆ ಬಂದರೆ ಎಮ್ ಆರ್ ಪಿ ಎದುರುಗಡೆನೇ ಇದೆ. ಅವಾಗ ಫಿಶ್ಗಳು ಹೋಗ್ತಾ ಇರುತ್ತಂತೆ ಎಣ್ಣೆ ಹೊಡೆಯೋದಕ್ಕೆ. ಎಮ್ ಆರ್ ಪಿ ಎದುರುಗಡೆನೇ ಇದೆ ಫಿಶ್ ಫಿಶ್ ಅಂಗಡಿ. ಬಂದುಬಿಟ್ಟು ವಿಸಿಟ್ ಮಾಡಿ. ನಿಮಗಾಗಿ ನಿಯರ್ ಬೈ ಆಯಿತು ಅಂದರೆ ಇಲ್ಲಿಂದ ಬೈ ಮಾಡ್ಬೋದು. ಫಿಶ್ಗಳು ಚೆನ್ನಾಗಿರುತ್ತೆ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ನನ್ನ ನಾನಿವಾಗ ಶುರು ಮಾಡಿರೋದು ಒಂದು ಏರಿಯಾದಲ್ಲಿ ಎಷ್ಟು ಫಿಶ್ ಶಾಪ್ ಇದೆ, ಎಷ್ಟು ಪೆಟ್ ಶಾಪ್ ಇದೆ ಅದನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಇದು ಫಸ್ಟ್ನೇ ವಿಡಿಯೋ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇಲ್ಲಿ ನಿಮಗೆ ಎಲ್ಲ ಥರದ ಫುಡ್ಡು ಸಿಗುತ್ತೆ. ಮತ್ತು ಗಪ್ಪಿ ಫಿಶ್ ನಾವು ತೊಗೋಬೇಕಂತ ಬಂದಿರೋದಿದೆ ನೋಡಿ. ಇಲ್ಲಿ ನಿಮಗೆ ಡಾಗ್ ಬೇಕಂದರೆ ಡಾಗ್ ಪಪ್ಪೀಸು ಸಿಗುತ್ತೆ. ಪಪ್ಪೀಸ್ ನಿಮಗೆ ಯಾವ ಥರದ್ದು ಬೇಕು ಅಂತ ಅವ್ರಿಗೆ ಹೇಳಿದರೆ ತರಿಸ್ಬಿಟ್ಟು ಕೊಡ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಗೆ ನಿಮ್ಮ ಏರಿಯಾ ಕಮೆಂಟ್ ಮಾಡಿ, ಅಲ್ಲಿಗೆ ಬಂದು ವಿಡಿಯೋ ಮಾಡೋಣ.